ಎಲ್ಲರಿಗೂ ನಮಸ್ಕಾರ. ಪಿ.ಎಂ. ಶ್ರೀ ಸರಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಶಿರಾಡೋಣ್ ಇನ್ಸ್ಪೈರ್ಡ್ ಅವರ್ 2023-24ನೇ ಸಾಲಿನ ಅವಧಿಗೆ ನಿಂಬೆಹಣ್ಣನ್ನು ಗಾತ್ರಕ್ಕೆ ತಕ್ಕಂತೆ ವಿಂಗಡಿಸುವ ಸಾಧನ. ಮಾರ್ಗದರ್ಶಿ ಶಿಕ್ಷಕರ ಹೆಸರು ಶ್ರೀ ವಿಜಯಕುಮಾರ್ ಎನ್ ಸಾತ್ಪುತೆ. ಇಂದಿನ ಆಧುನಿಕ ಯುಗದ ವಿಜ್ಞಾನ ಮತ್ತು ತಂತ್ರಜ್ಞಾನ ಯುಗದಲ್ಲಿ ಪರಿಸರದಲ್ಲಿ ಆಗುವ ಜಲ, ನೆಲ, ವಾಯು ಮಾಲಿನ್ಯತೆಯನ್ನು ತಡೆಗಟ್ಟಿ ನಮ್ಮ ದೇಶವು ಪ್ರತಿಯೊಬ್ಬ ಪ್ರಜೆಯು ಪರಿಸರ ಹಾಳಾಗದಂತೆ ನೋಡಿಕೊಳ್ಳುವುದು ಅವಶ್ಯಕವಾಗಿದೆ. ಆದ್ದರಿಂದ ನಮ್ಮ ದೇಶವು ಪ್ರತಿಯೊಬ್ಬ ಪ್ರಜೆಯು ಪರಿಸರ ಹಾಳಾಗದಂತೆ ನೋಡಿಕೊಳ್ಳುವುದು ಅವಶ್ಯಕ. ರೈತರು ಬೆಳೆದಿರುವ ನಿಂಬೆ ಹಣ್ಣನ್ನು ಗಾತ್ರಕ್ಕೆ ತಕ್ಕಂತೆ ವಿಂಗಡಿಸಲು ಆಳುಗಳ ಅವಶ್ಯಕತೆ ಇರುತ್ತದೆ. ಈ ರೀತಿಯಾಗಿ ಆಳುಗಳ ಸಮಸ್ಯೆಯನ್ನು ಹೋಗಲಾಡಿಸಲು ಈ ನನ್ನ ಸರಳ ಯಂತ್ರವನ್ನು ಉಪಯೋಗಿಸಬಹುದಾಗಿದೆ. ಆದ್ದರಿಂದ ನಾನು ಮಾಡಿರೋ ಸರಳ ಪ್ರಯೋಗವನ್ನು ಭಾಳಷ್ಟು ರೈತರಿಗೆ ಪರಿಸರಕ್ಕೆ ಹಾನಿಯಾಗದಂತೆ ಪೆಟ್ರೋಲ್, ಡೀಸೆಲ್, ವಿದ್ಯುತ್ ಸಹಾಯವಿಲ್ಲದೆ ಈ ಯಂತ್ರವನ್ನು ಉಪಯೋಗಿಸಬಹುದಾಗಿದೆ. ಆದ್ದರಿಂದ ರೈತರಿಗೆ ಹಣಕಾಸಿನ ತೊಂದರೆಯಾಗುವುದಿಲ್ಲ. ದೇಶದ ಎಲ್ಲ ಹಣಕಾಸಿನ ತೊಂದರೆ ಹಾಗೂ ದೇಶದ ಎಲ್ಲ ಹಣಕಾಸಿನ ವ್ಯವಸ್ಥೆಯನ್ನು ಸುಧಾರಿಸಲು ಅನುಕೂಲಕರವಾಗಿದೆ. ನಿಂಬೆಹಣ್ಣನ್ನು ಗಾತ್ರಕ್ಕೆ ತಕ್ಕಂತೆ ಹೇಗೆ ವಿಂಗಡಿಸುವುದು? ಇದನ್ನು ತಯಾರಿಸಲು ಏನೇನು ಸಾಮಗ್ರಿಗಳು ಬೇಕೆಂದು ಹೇಳ್ತೇನೆ. ಪತ್ರ ಸೀಟ್, 20 ಅಡಿಯ ಪೈಪ್ ಮತ್ತು 3 ಕ್ಯಾರೆಟ್ ನಿಂಬೆಹಣ್ಣು. ಧನ್ಯವಾದಗಳು.
ಸಕ್ಸಸ್.